ಹಾಯ್ ಹಲೋ ನಮಸ್ಕಾರ, welcome back to my new video. So ಇವತ್ತು ನಮ್ಮ ಏರಿಯಾದಲ್ಲಿ Ganesha ಕುಣ್ಸೋಕ್ಕೋಸ್ಕರ Ganesha ನೋಡೋಕ್ಕೆ ಅಂತ ಬಂದಿದ್ದೀರಿ. ಸೊ ಯಾರೆಲ್ಲ ಕಮ್ಮಿ ರೇಟಿಗೆ ಒಳ್ಳೆ Ganesha ನೋಡ್ತಾ ಇದ್ದೀರಾ, ನಿಮ್ಮ ಏರಿಯಾದಲ್ಲಿ ಚೆನ್ನಾಗಿ ಕುಣಿಸ್ಬೇಕು ಅಂತ, ದೊಡ್ಡ ದೊಡ್ಡದಾಗಿರಲಿ ಚಿಕ್ಕದಾಗಿರಲಿ ಒಳ್ಳೆ Ganesha ನೋಡ್ತಾ ಇದ್ದೀರಾ ಕಮ್ಮಿ ಬಜೆಟ್ಗೆ, ಸೊ ನಾನು ನಿಮಗೆಲ್ಲ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. KOLKATA MURTHY KALAKAR ಅಂತ, ಇದು doddajala ಒಂದು ಕಿಲೋಮೀಟರ್ ಮುಂದೆ, ಹಾಗೆ ಏರ್ಪೋರ್ಟ್ ಬರೋ ರೋಡಲ್ಲೇ ನಿಮಗೆ ಇದು ಸಿಗೋದು. ಒಂದ್ಸತಿ ನೋಡಿ Ganesha ಯಾವ ಯಾವ ಥರ ಮಾಡ್ತಾರೆ ಅಂತ ಎಲ್ಲ ತೋರಿಸ್ತೀನಿ, ಮತ್ತು ನಿಮಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ.
ಯಾರೆಲ್ಲ ನಿಯರ್ ಯಲಹಂಕ ಮತ್ತು ದೇವನಹಳ್ಳಿ ಹತ್ರ ಇದ್ದೀರೋ ಅವ್ರಿಗಿದು ತುಂಬಾ ಹತ್ರ ಆಗುತ್ತೆ. ಏರ್ಪೋರ್ಟ್ಗೆ ಹೋಗೋ ರೋಡಲ್ಲೇ ಲೆಫ್ಟ್ ಸೈಡಲ್ಲೇ ಇರುತ್ತೆ.
ಇದಕ್ಕೆಲ್ಲ ಓನರ್ ಬಂದು ಇವರೇ. ಸರ್ ಆಯ್ ಬೋಲ್ದಿಜಿ. ಹೀಗೆ ನೀವು ನಿಮಗೆ ಇಲ್ಲಿ ಆಲ್ಮೋಸ್ಟ್ ಗಣೇಶಗಳೆಲ್ಲ ರೆಡಿ ಆಗ್ತಾ ಇದೆ.
ನೀವಿಲ್ಲಿ ನೋಡ್ಬೋದು, ನಿಮ್ಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಸ್ಟಮೈಸೇಷನ್ ಗಣೇಶನೇ ನೋಡೋಕ್ಕೆ ಕಾಣಿಸೋದು. ನೀವಿಲ್ಲಿ ನೋಡ್ಬೋದು ವರಾಹಸ್ವಾಮಿ ಥೀಮಲ್ಲಿ ಮಾಡಿರೋ Ganesha ಇವರು. ಆ ಫಿನಿಶಿಂಗ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ಸೊ ನೀವು ಯಾವ ಥರ ಫೋಟೋ ತೊಗೊಂಬಂದು ತೋರಿಸ್ತೀರೋ ಇವರು ಅದೇ ಥರನೇ ಎಕ್ಸಾಕ್ಟ್ ಅದೇ ಥರ ಮಾಡಿಕೊಡ್ತಾರೆ. ಹಾಗೆ ಇದು ನೋಡಿ, ಈ Ganesha ಏನಿಲ್ಲ ಅಂದರೂ ಸುಮಾರು ಒಂದು ಹದಿನಾಲ್ಕು ಅಡಿ ಬರುತ್ತೆ. ಹಾಗೆ ಇದು ಇನ್ನು ಟೆನ್ ಡೇಸಲ್ಲಿ ಕಂಪ್ಲೀಟ್ ಕೂಡ ಆಗುತ್ತೆ. ಹಾಗೆ ನಮ್ಮ Ganesha ಕೂಡ ಇಲ್ಲೇ ತೊಗೊತಿರೋದು. ಯಾಕಂದರೆ ಇವರು ಪ್ಯೂರ್ ಮಣ್ಣಿಂದ ಕೈಯಿಂದನೇ ಮಾಡ್ತಾರೆ, ಆದ್ದರಿಂದ ತುಂಬ ಶ್ರೇಷ್ಠವಾಗಿರುತ್ತೆ.
ಮೂಲ ಬಂದು ಕಲ್ಕತ್ತಾದವರು. ಸೊ ತುಂಬ ಫಿನಿಶಿಂಗ್ ಎಲ್ಲ ಸಕ್ಕದಾಗಿ ಕೊಡ್ತಾರೆ. ಆ್ಯಕ್ಚುಲಿ ಇನ್ನೂ ಕಲರ್ ಆಗಿಲ್ಲ, ಕಲರ್ ಆದಮೇಲಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಬಂದು ವಿಸಿಟ್ ಮಾಡಿ ಆಮೇಲೆ ನೋಡಿ. ನೋಡಿದ್ರಲ್ಲ ಗೈಸ್, ಯಾವ ಯಾವ ಥರ Ganesha ಇದೆ, ಹೆಂಗೆ ಹೆಂಗಿದೆ ಅಂತ ಎಲ್ಲ. ಸೊ ಯಾರ್ಯಾರಿಗೆ ಕಮ್ಮಿ ಚಿಕ್ಕ ಬಜೆಟಲ್ಲಿ ತುಂಬ ದೊಡ್ಡದಾಗಿ Ganesha ನೋಡ್ತಾ ಇದ್ದೀರಾ, ಒಂದ್ಸತಿ ವಿಸಿಟ್ ಮಾಡಿ ಈ ಶಾಪ್ನ. ಹಾಗೆ ನಿಮಗೆಲ್ಲ ಒಂದು ಕೋಡ್ ಕೊಟ್ಟಿರ್ತೀನಿ, ಅದು ನಮ್ಮ ಚಾನಲ್ ಕೆಳಗಡೆ ಹಾಕಿರ್ತೀನಿ ಅದನ್ನು. ಸೊ ಅದು ಆ ಕೋಡ್ನ ಎತ್ಕೊಂಬಂದು ಇವ್ರಿಗೆ ತೋರಿಸಿದ್ರೆ ನನ್ನ ಕಡೆಯಿಂದ ಯಾರ್ಯಾರು ಹೋಗ್ತೀರಾ ಅವ್ರಿಗೆಲ್ಲ ಲೋ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಒಂದ್ಸತಿ ವಿಸಿಟ್ ಮಾಡಿ.
ಸೊ ಯಾರೆಲ್ಲ ನನ್ನ ವಿಡಿಯೋಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಾರ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆ, ಮತ್ತು ನಮ್ಮ Ganesha ಜೊತೆ. Till then bye.